ಎಲ್ಲರಿಗೂ ನಮಸ್ಕಾರ. ನನ್ನ ಹೆಸರು ಹನುಮಂತಗೌಡ ಸಣ್ಣಗೌಡರು ಅಂತ ಹೇಳ್ಬಿಟ್ಟು ICR Taralabalu ಕೃಷಿ ವಿಜ್ಞಾನ ಕೇಂದ್ರ ದಾವಣಗೆರೆಯಲ್ಲಿ ಮಣ್ಣು ವಿಜ್ಞಾನ ವಿಷಯ ತಜ್ಞನಾಗಿ ಕೆಲಸ ಮಾಡ್ತಿರೋದು. ಈ ದಿನ ಏನಪ್ಪಾ ಅಂದ್ರೆ ನಾವು ಈ ಯೂರಿಯಾ ಗೊಬ್ಬರದ ಬಗ್ಗೆ ಸ್ವಲ್ಪ ಮಾಹಿತಿಯನ್ನ ತಿಳ್ಕೊಳ್ಳೋಣ. ಈ ಯೂರಿಯಾ ಗೊಬ್ಬರ ಅಂದ್ರೆ ಏನಪ್ಪಾ ಅಂತಂದ್ರೆ ಇದು ಸಾರಜನಕ ಪೋಷಕಾಂಶವನ್ನು ಒದಗಿಸುವಂತ ಒಂದು ಗೊಬ್ಬರ ಆಗಿರ್ತದೆ. ಸಾರಜನಕ ಅಂತಂದ್ರೆ ಏನಪ್ಪಾ ಅಂತಂದ್ರೆ ನಮಗೆ ಹೇಗೆ ನಮ್ಗೆ ಊಟಕ್ಕೆ ಬೇರೆ ಬೇರೆ ಒಂದು ಪೋಷಕಾಂಶಗಳು ಬೇಕು, ಅದೇ ರೀತಿ ಏನಪ್ಪಾ ಅಂತಂದ್ರೆ ಬೆಳೆಗಳಿಗೂ ಕೂಡ ನಾವು 16 ಪೋಷಕಾಂಶಗಳನ್ನ ಕೊಡ್ಬೇಕು ಅಂತ ಹೇಳ್ತೀವಿ. ಅದರಲ್ಲಿ ಪ್ರಥಮ, ದ್ವಿತೀಯ ಮತ್ತೆ ಲಘು ಪೋಷಕಾಂಶಗಳು ಅಂತ ಬೇರೆ ಬೇರೆ ಒಂದು ಪೋಷಕಾಂಶಗಳನ್ನ ನಾವು ವಿಂಗಡಣೆಯನ್ನ ಮಾಡ್ತೀವಿ. ಅದರಲ್ಲಿ ಮುಖ್ಯವಾಗಿ NPK ಅಂತ ತಮ್ಮ ರೈತರಿಗೆಲ್ಲರಿಗೂ ಗೊತ್ತಿದ್ದಂಗೆ ಸಾರಜನಕ, ರಂಜಕ, ಪೊಟ್ಯಾಶ್ ಅಂತ ಹೇಳ್ತೀವಿ. ಇವುಗಳನ್ನ ಪ್ರಧಾನ ಪೋಷಕಾಂಶಗಳು ಅಂತ ಹೇಳ್ತೀವಿ. ಆ ಪ್ರಧಾನ ಪೋಷಕಾಂಶದಲ್ಲಿ ಏನಪ್ಪಾ ಅಂತಂದ್ರೆ ಸಾರಜನಕ ಮುಖ್ಯವಾಗಿ ನಾವು ಬಳಸ್ತಿರ್ತೀವಿ. ಸಾರಜನಕ ಅತಿ ಹೆಚ್ಚಿನ ಪ್ರಮಾಣದಲ್ಲಿ ಬೆಳೆಗಳಿಗೆ ಬೇಕಾಗಿರುತ್ತೆ. ಈ ಯೂರಿಯಾದಲ್ಲಿ ಏನಪ್ಪಾ ಅಂತಂದ್ರೆ ಎಷ್ಟು ಇರುತ್ತೆ ಸಾರಜನಕ ಅಂತಂದ್ರೆ ಸಾರಜನಕವನ್ನ ಒಂದನ್ನೇ ಒದಗಿಸುವಂತ ಒಂದು ಗೊಬ್ಬರ ಆಗಿರುತ್ತೆ. ಇದರಲ್ಲಿ ಸುಮಾರು 46% ಅಷ್ಟು ಸಾರಜನಕ ಇರುತ್ತೆ. ಇದು ಅಮೈಡ್ ರೂಪದಲ್ಲಿ ಸಿಗುತ್ತೆ. ಅಂದ್ರೆ ಸಾರಜನಕಯುಕ್ತ ಗೊಬ್ಬರಗಳನ್ನ ನಾವು ಬೇರೆ ಬೇರೆ ಒಂದು ರೂಪದಲ್ಲಿ ನೋಡ್ಬೋದು. ಒಂದು ನೈಟ್ರೇಟ್ ರೂಪ ಅಂತ ಹೇಳ್ತೀವಿ, ಮತ್ತೆ ಅಮೋನಿಯಾ ರೂಪ ಅಂತ ಹೇಳ್ತೀವಿ, ಮತ್ತೆ ಅಮೈಡ್ ರೂಪದಲ್ಲಿ ಅಂತ ಹೇಳ್ತೀವಿ. ಈ ಅಮೈಡ್ ರೂಪದಲ್ಲಿ ಇರ್ತಕ್ಕಂಥ ಗೊಬ್ಬರವನ್ನ ನಾವು ಯೂರಿಯಾ ಅಂತ ಹೇಳ್ತೀವಿ. ಇದನ್ನ ನಾವು ಅತಿ ಹೆಚ್ಚು ನಮ್ಮ ದೇಶದಲ್ಲಿ ಬಳಸಕ್ಕಂತ ಗೊಬ್ಬರ ಅಂತಂದ್ರೆ ಹೇಳಿದ್ರೆ ತಪ್ಪಾಗ್ಲಾರ್ದು. ಯಾಕೆಂತಂದ್ರೆ ಕಳೆದ ವರ್ಷ ಏನಪ್ಪಾ ಅಂತಂದ್ರೆ ನಮ್ಮ ದೇಶದಲ್ಲಿ ಸರಿಸುಮಾರು 64 ಮಿಲಿಯನ್ ಟನ್ ಅಷ್ಟು ರಸಗೊಬ್ಬರಗಳನ್ನ ಬಳಸಿದ್ರೆ ಅದರಲ್ಲಿ ಸುಮಾರು 36 ಮಿಲಿಯನ್ ಟನ್ ಅಷ್ಟು ಯೂರಿಯಾವನ್ನ ನಮ್ಮ ರೈತರು ಬಳಸಿರ್ತಾರೆ. ಇದು ಏನಪ್ಪಾ ಅಂತಂದ್ರೆ ಇದಕ್ಕೆ ಅಂದ್ರೆ ಇಷ್ಟೊಂದು ಬಳಕೆ ಆಗ್ತಾ ಇರೋದ್ರಿಂದ ಏನಪ್ಪಾ ಅಂತಂದ್ರೆ ಸರ್ಕಾರ ರೈತರ ಮೇಲೆ ಹೊರೆ ಆಗ್ಬಾರ್ದು ಅಂತ ಹೇಳ್ಬಿಟ್ಟು ಈ ಒಂದು ರಸಗೊಬ್ಬರಕ್ಕೆ ಏನಪ್ಪಾ ಅಂತಂದ್ರೆ ಸಬ್ಸಿಡಿಯನ್ನ ಕೊಡ್ತಾರೆ. ಸಬ್ಸಿಡಿ ಯಾವ ರೀತಿ ಡಿಸೈಡ್ ಆಗುತ್ತೆ ಅಂತಂದ್ರೆ ಆ ಒಂದು ರಸಗೊಬ್ಬರದಲ್ಲಿ ಯಾವ ಪೋಷಕಾಂಶ ಇರುತ್ತೆ ಅನ್ನೋದ್ರ ಮೇಲೆ ಸಬ್ಸಿಡಿನ ಡಿಸೈಡ್ ಮಾಡ್ತಾರೆ. ಸ್ಪೆಷಲಿ ಏನಪ್ಪಾ ಅಂತಂದ್ರೆ ಸಬ್ಸಿಡಿ ಯಾವ್ಯಾವ ಒಂದು ಪೋಷಕಾಂಶಗಳಿಗೆ ಒದಗಿಸ್ಕೊಡ್ತತೆ ಸರ್ಕಾರ ಅಂತಂದ್ರೆ ಒಂದು ಸಾರಜನಕ, ರಂಜಕ, ಪೊಟ್ಯಾಶ್ ಮತ್ತೆ ಸಲ್ಫರ್ ಅಂದ್ರೆ ಗಂಧಕ ಅಂತ ಹೇಳ್ತೀವಲ್ಲ, ಇದಕ್ಕೆ ಈ 4 ಪೋಷಕಾಂಶಗಳಿಗೆ ಸರ್ಕಾರ ಈಗ ಸದ್ಯದಲ್ಲಿ ಏನು ಈ ಸಬ್ಸಿಡಿ ಅಂತ ಹೇಳ್ತೀವಿ ಇದನ್ನ ಕೊಡ್ತಾ ಇರೋದ್ರೆ. ಸೊ ಅದರಲ್ಲಿ ಏನಪ್ಪಾ ಅಂತಂದ್ರೆ ಅತಿ ಹೆಚ್ಚು ಅಂದ್ರೆ ಸಾರಜನಕಕ್ಕೆ ನಾವು 1 kg ಸಾರಜನಕವನ್ನ ಪರ್ಚೇಸ್ ಮಾಡಿದ್ರೆ ಅದಕ್ಕೆ ಕೇಂದ್ರ ಸರ್ಕಾರ ಏನಪ್ಪಾ ಅಂತಂದ್ರೆ ಸುಮಾರು 43 ರೂಪಾಯಿನಷ್ಟು ಸಬ್ಸಿಡಿಯನ್ನ ಕೊಡ್ತಾ ಇದೆ. ಫಾಸ್ಫರಸ್ ಗೊಬ್ಬರಕ್ಕಾದ್ರೆ ಏನಪ್ಪಾ ಅಂತಂದ್ರೆ ಸುಮಾರು 32 ರೂಪಾಯಿನಷ್ಟು ಕೊಡುತ್ತೆ. ಮತ್ತೆ ಪೊಟ್ಯಾಶ್ ಗೊಬ್ಬರಕ್ಕೆ ಸುಮಾರು 2 ರೂಪಾಯಿ 70 ಪೈಸೆದಷ್ಟು ಕೊಡುತ್ತೆ. ಮತ್ತೆ ಸಲ್ಫರ್ ಗೊಬ್ಬರಕ್ಕೆ ಏನಪ್ಪಾ ಅಂತಂದ್ರೆ 1 kg sulphur ಹಾಕಿದ್ವಿ ಅಂತಂದ್ರೆ ಸುಮಾರು 1 ರೂಪಾಯಿ 75 ಪೈಸೆದಷ್ಟು ನಮಗೆ ಕೇಂದ್ರ ಸರ್ಕಾರ ಸಬ್ಸಿಡಿಯನ್ನ ಕೊಡ್ತಾ ಇದೆ. ಮತ್ತೆ ಈ ಕೇಂದ್ರ ಸರ್ಕಾರ ಸಬ್ಸಿಡಿ ಕೊಟ್ಟಿರ್ತಕ್ಕಂಥ ಹಣ ಎಷ್ಟಾಗಿರ್ಬೋದು ಕಳೆದ ವರ್ಷ ಅಂತಂದ್ರೆ ಸರಿಸುಮಾರು 2 ಲಕ್ಷ ಕೋಟಿಯಷ್ಟು ಕಳೆದ ವರ್ಷ ಸರ್ಕಾರ ಏನಪ್ಪಾ ಅಂತಂದ್ರೆ ರೈತರ ಕಲ್ಯಾಣದ ಅಡಿನಲ್ಲಿ ಏನಪ್ಪಾ ಅಂತಂದ್ರೆ ಅವ್ರಿಗೆ ರಸಗೊಬ್ಬರ ಖರೀದಿಗೆ ಸಬ್ಸಿಡಿಯನ್ನ ಕೊಟ್ಟಿರುತ್ತೆ. ಬಹಳಷ್ಟು ಜನ ರೈತರು ನಮಗೆ ಕೇಳ್ತಾರೆ, ಸರ್ ಸಬ್ಸಿಡಿ ಅಂತಂದ್ ಹೇಳ್ತೀರಿ, ನಮಗೆ ಸಬ್ಸಿಡಿ ಬರಲ್ಲ, ಮತ್ತೆ ಎಲ್ಲಿ ಹೋಗುತ್ತೆ ಇದು ಸಬ್ಸಿಡಿ ಅಂತಂದು. ಸಬ್ಸಿಡಿ ಏನಪ್ಪಾ ಅಂತಂದ್ರೆ ನೇರವಾಗಿ ರೈತರ ಅಕೌಂಟಿಗೆ ಬರಲ್ಲ ಅಥವಾ ನೇರವಾಗಿ ರೈತರಿಗೆ ಕೊಡೋದಿಲ್ಲ. ಮತ್ತೆ ಯಾರಿಗೆ ಕೊಡ್ತಾರೆ ಅಂತಂದ್ರೆ ಯಾರು ಈ ಒಂದು ರಸಗೊಬ್ಬರಗಳನ್ನು ಉತ್ಪಾದನೆ ಮಾಡ್ತಿರ್ತಾರೆ. ಇಲ್ಲಿ ನೀವು ನೋಡ್ತಿರ್ಬೋದು ರಸಗೊಬ್ಬರದ ಕಂಪ್ನಿಗಳನ್ನ ಇಲ್ಲಿ ನಮೂನೆ ಮಾಡಿರ್ತಾರೆ. ಇಲ್ಲಿ ಇದು ಸ್ಪಿಕ್ ಒಂದು ಕಂಪ್ನಿಯ ಗೊಬ್ಬರ. ಇದೇ ರೀತಿ ಏನಪ್ಪಾ ಅಂದ್ರೆ ಬೇರೆ ಬೇರೆ ಒಂದು ಏನು ಕಂಪ್ನಿಗಳ ಒಂದು ಗೊಬ್ಬರವನ್ನ ನಾವು ನೋಡ್ಬೋದು. ಮುಂಚೆ ಏನಪ್ಪಾ ಅಂತಂದ್ರೆ ಪ್ರತಿಯೊಂದು ಕಂಪ್ನಿನೂ ಕೂಡ ಅವರದೇ ಆದ ಒಂದು ಡಿಸೈನ್ ಅನ್ನ ಮಾಡಿರ್ತಿದ್ರು. ಈ ಕಳೆದ ಒಂದು 4 ವರ್ಷದಿಂದ ಏನಪ್ಪಾ ಅಂತಂದ್ರೆ ಸರ್ಕಾರ ಸಬ್ಸಿಡಿ ಕೊಡೋದ್ರಿಂದ ಏನಪ್ಪಾ ಅಂತಂದ್ರೆ ಎಲ್ಲರಿಗೂ ರೈತರಿಗೆ ಕನ್ಫ್ಯೂಷನ್ ಆಗ್ಬಾರ್ದು ಅಂತಂದ್ಬಿಟ್ಟು ಎಲ್ಲಾ ಗೊಬ್ಬರಗಳು ಒಂದೇ ಡಿಸೈನ್ ಅಲ್ಲಿ ಇರಬೇಕು ಅಂತ ಒಂದೇ ಡಿಸೈನ್ ಅನ್ನ ಸರ್ಕಾರ ಮಾಡಿದೆ. ಇದರಲ್ಲಿ ನೀವು ನೋಡ್ತಿರ್ಬೋದು, ಅಂದ್ರೆ ಸಬ್ಸಿಡಿ ಅಂತ ಹೇಳ್ತಾ ಇದ್ದೀನಿ ನಾನು. ಈ ಒಂದು ಯೂರಿಯಾದ ಬ್ಯಾಗ್ ಅಂದ್ರೆ 50 ಕೆಜಿ ಬ್ಯಾಗ್, ಸಾರಿ 45 ಕೆಜಿ ಬ್ಯಾಗ್ ಅಂತ ಹೇಳ್ತೀವಿ ಇದನ್ನ. ಮುಂಚೆಲ್ಲ 50 ಕೆಜಿ ಬ್ಯಾಗ್ ಬರ್ತಾ ಇತ್ತು. ಆದ್ರೆ ರೈತರು, ನಮ್ಮ ರೈತರು ಏನಪ್ಪಾ ಅಂದ್ರೆ ಕಡಿಮೆ ಹಾಕ್ರಿ ಅಂತಂದ್ರೆ ಕೇಳಲ್ಲ ಅಥವಾ ಅವ್ರಿಗೆ ಅಫೋರ್ಡಬಲ್ ಆಗಲ್ಲ. ಸೊ ಹಾಗಾಗಿ ಈ ಕೊಡುವಂತ ಗೊಬ್ಬರವನ್ನೇ 45 ಕೆಜಿ ಮಾಡಿದ್ರು. ಸೊ ಇಲ್ಲಿ 45 ಕೆಜಿಗೆ ಏನಪ್ಪಾ ಅಂತಂದ್ರೆ ಆಕ್ಚುಯಲ್ ಕಾಸ್ಟ್ ಅಂತ ನೀವು ನೋಡ್ತಿರ್ಬೋದು, ಸುಮಾರು 1457 ರೂಪಾಯಿ 29 ಪೈಸಾ ಒಂದು ಬ್ಯಾಗ್ ಇರುತ್ತೆ. ಗೌರ್ಮೆಂಟ್ ಆಫ್ ಇಂಡಿಯಾ ಸಬ್ಸಿಡಿ ಇದೆಷ್ಟಿರುತ್ತೆ ಅಂತಂದ್ರೆ 1190.79 ರೂಪಾಯಿ ಒಂದು ಬ್ಯಾಗಿಗೆ ಸಬ್ಸಿಡಿ ಇರುತ್ತೆ. ಇದನ್ನು ಕಳೆದು ಏನಪ್ಪಾ ಅಂತಂದ್ರೆ 266.50 ರೂಪಾಯಿಗೆ ರೈತರಿಗೆ ಒದಗಿಸಿ ಇದನ್ನ ಗೊಬ್ಬರವನ್ನ ಕೊಡ್ತಾ ಇದಾರೆ. ಸೊ ಹೀಗೆ ಬೇರೆ ಬೇರೆ ಗೊಬ್ಬರ ಇದ್ದಂಗೆ ಬೇರೆ ಬೇರೆ ಒಂದು ಸಬ್ಸಿಡಿ ಇರುತ್ತೆ. ರೈತರು ಯೋಚನೆ ಮಾಡಬೇಕು. ಯಾಕೆ ಅಂತಂದ್ರೆ ಒಂದು ಚೀಲ ನಾವು ಯೂರಿಯಾವನ್ನ ಬಳಸಿದ್ರೆ ಸರ್ಕಾರ ನಮ್ಮ ಅಕೌಂಟಿಗೆ ಏನಪ್ಪಾ ಅಂತಂದ್ರೆ, ಅಂದ್ರೆ ನಮ್ಮ ಪರವಾಗಿ ಕಂಪನಿಗಳಿಗೆ ಏನಪ್ಪಾ ಅಂತಂದ್ರೆ ಸುಮಾರು 1190 ರೂಪಾಯಿಯಷ್ಟು ಅವ್ರಿಗೆ ಪೇ ಮಾಡುತ್ತೆ. ಜೊತೆಗೆ ಏನಪ್ಪಾ ಅಂತಂದ್ರೆ ಇತ್ತೀಚಿನ ದಿನಗಳಲ್ಲಿ ಈ ರಾಸಾಯನಿಕ ಗೊಬ್ಬರಗಳ ಬಳಕೆ ಅತಿ ಹೆಚ್ಚು ಆಗ್ತಾ ಇದೆ. ಒಂದು ಸಮೀಕ್ಷೆಯ ಪ್ರಕಾರ ನಮ್ಗೆ ಏನಪ್ಪಾ ಅಂತಂದ್ರೆ ನಮ್ಗೆ ಬೇಕಾಗಿರ್ತಕ್ಕಂಥ, ಅಂದ್ರೆ ನಮ್ಮ ಭೂಮಿಗೆ ಬೇಕಾಗಿರ್ತಕ್ಕಂಥ ಗೊಬ್ಬರಗಳಿಗಿಂತನೂ ಅತಿ ಹೆಚ್ಚಿನ ಪ್ರಮಾಣದಲ್ಲಿ ನಾವು ರಾಸಾಯನಿಕ ಗೊಬ್ಬರಗಳನ್ನ ಬಳಸ್ತದೆ. ಸ್ಪೆಷಲಿ ಈ ಯೂರಿಯಾ ಗೊಬ್ಬರ ಅಂತ ನಾವು ಹೇಳ್ತೀವಿ, ಇದು ಸಾರಜನಕವನ್ನ ಹೊಂದಿರುತ್ತದೆ. ಇದು ಏನಪ್ಪಾ ಅಂದ್ರೆ ಸಾರಜನಕ ಅಂದ್ರೆ ಫರ್ಟಿಲೈಸರ್ ಯೂಸ್ ಎಫಿಷಿಯನ್ಸಿ ಅಂತ ಹೇಳ್ತೀವಿ ಪ್ರತಿ ಒಂದು ಫರ್ಟಿಲೈಸರ್ ಅಲ್ಲೂ ಕೂಡ. ಈ ಯೂರಿಯಾದ ಫರ್ಟಿಲೈಸರ್ ಯೂಸ್ ಎಫಿಷಿಯನ್ಸಿ ಏನಪ್ಪಾ ಅಂತಂದ್ರೆ ಸುಮಾರು 30ರಿಂದ 35% ಅಷ್ಟು ಮಾತ್ರ ಆಗುತ್ತೆ. ಅಂದ್ರೆ ನಾವು 100 ಕೆಜಿ ಯೂರಿಯಾ ಹಾಕಿದೀವಿ ಅಂತಂದ್ರೆ ಅದರಲ್ಲಿ ಉಪಯೋಗ ಆಗೋದೇನಪ್ಪಾ ಅಂತಂದ್ರೆ ಬರೀ 35% ಮಾತ್ರ. ಹಾಗಾಗಿ ಇನ್ನು ಉಳಿದ ಏನಾಗುತ್ತೆ ಅಂತಂದ್ರೆ ಒಂದು ಗಾಳಿಗೆ ಆವಿಯಾಗಿ ಹೋಗುತ್ತೆ, ಎರಡನೇದು ಈ ಒಂದು ಯೂರಿಯಾ ಇದ್ದದ್ದು ನೈಟ್ರೇಟ್ ರೂಪಕ್ಕೆ ಕನ್ವರ್ಷನ್ ಆಗಿ ಅತಿ ಹೆಚ್ಚಿನ ಮಳೆ ಆದಾಗ ಅಥವಾ ನಾವು ಹೆಚ್ಚಿಗೆ ನೀರನ್ನು ಕೊಟ್ಟಾಗ ಏನಪ್ಪಾ ಅಂತಂದ್ರೆ ಅದು ಹರಿದ್ಬಿಟ್ಟು ಗ್ರೌಂಡ್ ವಾಟರ್ನ ಸೇರುವಂತ ಚಾನ್ಸಸ್ ಇರ್ತತೆ, ಅಥವಾ ಹಳ್ಳ ಕೊಳ್ಳಗಳಿಗೆ ಸೇರುವಂತ ಚಾನ್ಸಸ್ ಇರ್ತತೆ. ಸೊ ಹಾಗಾಗಿ ರಸಗೊಬ್ಬರಗಳನ್ನ ಬಳಸೋದು ಏನಪ್ಪಾ ಅಂತಂದ್ರೆ ವೈಜ್ಞಾನಿಕವಾಗಿ ಬಳಸಬೇಕಾಗ್ತಿರುತ್ತೆ. ಏನಪ್ಪಾ ಅಂತಂದ್ರೆ ಅವೈಜ್ಞಾನಿಕವಾಗಿ ರಸಗೊಬ್ಬರಗಳನ್ನ ಬಳಸೋದ್ರಿಂದ ಇವುಗಳ ಏನು ಬಳಕೆ ಜಾಸ್ತಿ ಆಗುತ್ತೆ. ಇದರಿಂದ ಏನಪ್ಪಾ ಅಂದ್ರೆ ಖರ್ಚು ಜಾಸ್ತಿ ಆಗೋದ್ರ ಜೊತೆಗೆ ಪರಿಸರಕ್ಕೂ ಕೂಡ ಹಾನಿಯಾಗುತ್ತೆ. ಪರಿಸರಕ್ಕೆ ಹಾನಿ ಆಗೋದ್ರ ಜೊತೆಗೆ ಇನ್ನೊಂದೇನಪ್ಪಾ ಅಂತಂದ್ರೆ ಈ ಒಂದು ಯೂರಿಯಾವನ್ನ ಏನು ಉತ್ಪಾದನೆ ಮಾಡ್ಲಿಕ್ಕೆ ಏನಪ್ಪಾ ಅಂದ್ರೆ ಸಾಕಷ್ಟು ಶ್ರಮ ಬೇಕು. ಸೊ ಅದಕ್ಕೋಸ್ಕರ ನಮ್ಗೆ ಏನಪ್ಪಾ ಅಂತಂದ್ರೆ ಇತ್ತೀಚೆಗೆ ನಾವು ನೋಡ್ತಿರ್ಬೋದು ನ್ಯಾನೋ ಯೂರಿಯಾ ಅಂತಂದು ಬಂದಿದೆ. ಅಂದ್ರೆ ಅದರ ಉತ್ಪಾದನೆ ವೆಚ್ಚ ತುಂಬಾ ಕಡಿಮೆ ನಮ್ಮ ಈ ಯೂರಿಯಾಕ್ಕೆ ಕಂಪೇರ್ ಮಾಡ್ಕಂದ್ರೆ. ಸೊ ಹಾಗಾಗಿ ಬೇರೆ ಬೇರೆ ತರದ ಗೊಬ್ಬರಗಳನ್ನ ಬಳಸೋದ್ರ ಜೊತೆಗೆ ಯೂರಿಯಾ ಗೊಬ್ಬರವನ್ನ ನಾವೇನಪ್ಪಾ ಅಂದ್ರೆ ವೈಜ್ಞಾನಿಕವಾಗಿ ಬಳಸಬೇಕಾಗ್ತದೆ. ಹಾಗೆ ಮೇಲೆ ಎರಚೋದು ಅಥವಾ ನಾವು ಯಾವುದೇ ಒಂದು ಗೊಬ್ಬರ ಹಾಕ್ಲಿ ಅದು ಏನಪ್ಪಾ ಅಂದ್ರೆ ಮಣ್ಣಿಗೆ ಸೇರುವ ಹಾಗೆ ನೋಡ್ಕೋಬೇಕಾಗ್ತತೆ. ಮತ್ತೆ ಇನ್ನೊಂದೇನಪ್ಪಾ ಅಂತಂದ್ರೆ ಅತಿ ಹೆಚ್ಚಿನ ಒಂದು ರಾಸಾಯನಿಕ ಗೊಬ್ಬರಗಳ ಬಳಕೆಯಿಂದನೂ ಕೂಡ, ಅಂದ್ರೆ ಸ್ಪೆಷಲಿ ಸಾರಜನಕ ಗೊಬ್ಬರಗಳನ್ನ ಬಳಸೋದ್ರಿಂದ ರೋಗ ಮತ್ತು ಕೀಟಗಳು ಕೂಡ ಜಾಸ್ತಿ ಆಗೋ ಚಾನ್ಸಸ್ ಇರುತ್ತೆ. ಸೊ ಹಾಗಾಗಿ ರೆಕಮೆಂಡೆಡ್ ಡೋಸ್ ಅಂತ ನಾವೇನ್ ಹೇಳ್ತೀವಿ ಅಷ್ಟನ್ನ ಬಳಸೋದು ಬಹಳಷ್ಟು ಸೂಕ್ತ.